ಒಂದ್ ವರ್ಷ ಮಗುವಿಂದ ಹದಿನೈದು ವರ್ಷ ಮಕ್ಕಳವರೆಗೂ ಎಲ್ಲಾ ಸೂಟ್ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ ಸರ್. ಕಾಲೇಜ್ ಹುಡುಗರು ನಮ್ಮ ಅಂಗಡಿ ಬರ್ಬೇಕು. Jeans, Charlie, checks, cotton, linen ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ನಮ್ಮ ಎಲ್ಲಾ ತರದ ಕ್ಯಾಪ್ಸ್, ಸ್ಕಾರ್ಫ್ ನಮ್ಮಲ್ಲಿ ಸಿಗುತ್ತೆ ಸರ್. ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಶಾಪ್ ಕಟ್ ಕಟ್ ಸೈಜ್ ಎಲ್ಲ ಚಿಕ್ಕ ಮಕ್ಳಿಗೆ ನಮ್ಮಲ್ಲಿ ಸಿಗುತ್ತೆ ಸರ್. ಎಲ್ಲ ಹೊಸ ಹೊಸ ಪ್ಯಾಟರ್ನ್, ಎಲ್ಲ ಲೇಟೆಸ್ಟ್ ಮಾಡ್ಲು ಸರ್. ಸರ್, ಎಲ್ಲಾ ಕಾಲೇಜ್ ಹುಡುಗರಿಗೆ ಎಲ್ಲ ವೆಸ್ಟರ್ನ್ ಡ್ರೆಸ್ ನಮ್ಮಲ್ಲಿ ಸಿಗುತ್ತೆ. ಹೊಸ ಹೊಸ ಪ್ಯಾಟರ್ನ್ ಸಿಗುತ್ತೆ ಸರ್. ನಿಮ್ ಮನೇಲಿ ಚಿಕ್ಕ ಮಕ್ಳು ಎಲ್ಲ ಇದಾರ ಸರ್? ಬನ್ನಿ ಸರ್, ಎಲ್ಲಾ ಒಳ್ಳೊಳ್ಳೆ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಏನು, ನಮ್ ಚಾನಲ್ ಬಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಾ?
ಹೌದು ಸರ್, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎಲ್ಲರಿಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿನಾಕರ್ ಅಂತ. ನಮ್ದು ಮ್ಯಾಕ್ಸ್ ಫ್ಯಾಷನ್ ಅನ್ನೋ ಅಂತ ಹೊಸ ಅಂಗಡಿ ಓಪನ್ ಆಗಿದೆ. ಇದು ಲೊಕೇಶನ್ ಬಂದ್ಬಿಟ್ಟು Ranganatha college, R T road, Gayatri Shishwara opposite, Max Fashion collection ಅಂತ. ನಮ್ಮಲ್ಲಿ ಎಲ್ಲಾ ತರದ ರೆಡಿಮೇಡ್ ಬಟ್ಟೆಗಳೆಲ್ಲ ಸಿಗುತ್ತೆ ನಿಮ್ಗೆ. ಕಿಡ್ಸ್ ಇಂದ ಹಿಡಿದು ಲೇಡೀಸು, ವುಮೆನ್ಸ್, ಜೆಂಟ್ಸ್ ಎಲ್ಲರಿಗೂ ಸಿಗುತ್ತೆ. ಇಂಪಾರ್ಟೆಂಟ್ ಮೆಟೀರಿಯಲ್ಗಳು ಇವೆಲ್ಲ. ಮತ್ತೆ ಅಸೆಸರೀಸ್ ಎಲ್ಲ ಸಿಗುತ್ತೆ ನಮ್ ಕಡೆ. ಸರ್, ನಿಮ್ ಮನೇಲಿ ಚಿಕ್ಕ ಮಕ್ಳು ಎಲ್ಲ ಇದಾರ ಸರ್? ಬನ್ನಿ ಸರ್, ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಏನು, ನಮ್ ಚಾನಲ್ ಬಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಾ?
ಹೌದು ಸರ್, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎಲ್ಲರಿಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಎಲ್ಲ ಬಾಕ್ಸ್ ಮೆಟೀರಿಯಲ್ ಅಲ್ಲೂ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್, ಕಿಡ್ಸ್ ವೇರ್ಸ್ ಎಲ್ಲ ಇದೆ ಸರ್. ಇದು ಎಲ್ಲ ಎಲ್ಲ ಒಳ್ಳೊಳ್ಳೆ ಕಿಡ್ಸ್ ವೇರ್ ಕಲೆಕ್ಷನ್ ಸರ್. ಎಲ್ಲಾ ತರದ ಹೊಸ ಹೊಸ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ ಸರ್. ಎಲ್ಲಾ ತರದ cut cut shop, cut cut size ಎಲ್ಲನ ಚಿಕ್ಕ ಮಗಳಿಗೆ ನಮ್ಮಲ್ಲಿ ಸಿಗುತ್ತೆ ಸರ್. ಎಲ್ಲ ಹೊಸ ಹೊಸ ಪ್ಯಾಟರ್ನ್, ಎಲ್ಲ ಲೇಟೆಸ್ಟ್ ಮಾಡ್ಲು ಸರ್. ಒಂದ್ ವರ್ಷ ಮಗುವಿಂದ ಹದಿನೈದು ವರ್ಷ ಮಕ್ಕಳವರೆಗೂ ಎಲ್ಲಾ ಸೂಟ್ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ ಸರ್. ಕಾಲೇಜ್ ಹುಡುಗರು ನಮ್ಮ ಅಂಗಡಿ ಬರ್ಬೇಕು. Jeans, Charlie, checks, cotton, linen ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ನಮ್ಮ ಎಲ್ಲಾ ತರದ ಕ್ಯಾಪ್ಸ್, ಸ್ಕಾರ್ಫ್ ನಮ್ಮಲ್ಲಿ ಸಿಗುತ್ತೆ ಸರ್. ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲ ಕಾಟನ್ ಪ್ರಿಂಟೆಡ್ ಅಲ್ಲಿ ಸಿಗುತ್ತೆ. ಮತ್ತೆ ಎಲ್ಲ ಚಾರ್ಲಿ ಮೆಟೀರಿಯಲ್ಸ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ ಎಲ್ಲ ನೀವೇ ನೋಡ್ಬೋದು. Full smooth sir, full smooth half sleeve ಅಲ್ಲಿ ಸಿಗುತ್ತೆ. ಮತ್ತೆ ಎಲ್ಲ ಪ್ರಿಂಟೆಡ್ ಸರ್. ಎಲ್ಲ ಲೇಟೆಸ್ಟ್ ಕಲೆಕ್ಷನ್, ಎಲ್ಲ ಫುಲ್ ಸ್ಲೀವ್. ಮತ್ತೆ ಕಾಟನ್ ಅಲ್ಲಿ ಎಲ್ಲ ಲೈನ್ಸ್ ನಮ್ಮಲ್ಲಿ ಸಿಗುತ್ತೆ ಸರ್. ಮತ್ತೆ ಇದು ನೋಡಿ ಇಲ್ಲಿ ಲೆನಿನ್ ಅಲ್ಲಿ ಮೆಟೀರಿಯಲ್ ನೋಡಿ ಸರ್, ಯಾವ ತರ ಇದೆ. ಇದು ಫುಲ್ ಚಾರ್ಲಿ. ಇದೆಲ್ಲ ಎಲ್ಲ ಲೇಟೆಸ್ಟ್ ಕಲೆಕ್ಷನ್ ನೀವೇ ನೋಡ್ಬೋದು. ಚೆಕ್ಸ್ ಅಲ್ಲಿ ನಮ್ಮಲ್ಲಿ ಸಿಗುತ್ತೆ. ಮತ್ತೆ ಜೀನ್ಸ್ ಅಲ್ಲಿ ತುಂಬಾ ಸ್ಟಾಕ್ ಇದೆ. ಮತ್ತೆ ಎಲ್ಲ ಹಾಫ್ ಸ್ಲೀವ್ ಸರ್, ನೀವೇ ನೋಡ್ತಾ ಇರ್ಬೋದು. ಮತ್ತೆ ಫಾರ್ಮಲ್ ಕಲೆಕ್ಷನ್ ಎಲ್ಲ ಲೇಟೆಸ್ಟ್ ಮಾಡ್ಲು ಸರ್. ಎಲ್ಲಾನ ಜನ ಹುಡುಗರು ಕೇಳ್ತಾ ಇರೋದೇ ಇದು. ಮತ್ತೆ ಫಾರ್ಮಲ್ಸ್ ಅಲ್ಲಿ ಎಲ್ಲ ಲೆನಿನ್, ಕಾರ್ಗೋ ಎಲ್ಲಾ ತರದ್ದು ನಮ್ಮಲ್ಲಿ ಸಿಗುತ್ತೆ. ಒಂದ್ಸಲಿ ನೀವು ನಮ್ಮ ಅಂಗಡಿಗೆ ಭೇಟಿ ಕೊಡಿ ಸರ್. ನಿಮ್ ಕಡೆ, ನಿಮ್ ಚಾನಲ್ Vijaya Ghosha ಚಾನಲ್ ಕಡೆಯಿಂದ ಬಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್. ಸರ್, ಎಲ್ಲ ಲೇಟೆಸ್ಟ್ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ. ಎಲ್ಲಾ ತರದ ಟಿ ಶರ್ಟ್ ಮತ್ತೆ ಫುಲ್ ಸ್ಲೀವು ಮತ್ತೆ ಆಶಿಡ್ ವಾಸು ಎಲ್ಲಾ ತರದ್ದು ನಮ್ಮಲ್ಲಿ ಸಿಗುತ್ತೆ. ಒಳ್ಳೊಳ್ಳೆ ಕಲೆಕ್ಷನ್ ನಮ್ಮಲ್ಲಿ ಸಿಗುತ್ತೆ. ತುಂಬಾ ಸ್ಟಾಕ್ ಇದೆ. ಎಲ್ಲಾ ಯುವಕರು ಬರ್ಬೇಕು. ಒಳ್ಳೆ ಪರ್ಸೆಂಟ್ ಅಲ್ಲಿ ಅಂಗಡಿ ಎಲ್ಲಾ ಕಡಿಮೆ ದರದಲ್ಲಿ ಬಟ್ಟೆನ ತಗೊಂಡ್ ಹೋಗ್ಬೇಕು ಸರ್. ಎಲ್ಲಾ ಚಿಕ್ಕ ಮಕ್ಳಿಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ನಮ್ಮಲ್ಲಿ. ಯಾವ ತರ ಬೇಕು ಚೆಕ್ಸ್ ಎಲ್ಲ ಯಾವ ತರ ನೀವೇ ನೋಡ್ತಿರ್ಬೋದು. ಎಲ್ಲ ಬ್ಲ್ಯಾಕ್ ಪ್ಯಾಂಟು ನೀವೇ ನೋಡ್ತಾ ಇರ್ಬೋದು ಸರ್. ಓಕೆನಾ?
ಸರ್. ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ಚಿಕ್ಕ ಮಕ್ಳಿಗೆ ಎಲ್ಲ ನಮ್ಮ ಅಂಗಡಿಲಿ ಸಿಗುತ್ತೆ ಸರ್. ನೋಡಿ, ಚಿಕ್ಕ ಮಕ್ಳಿಗೆ ಎಲ್ಲಾ ತರದ ಕಾರ್ಗೋ, ಬ್ಯಾಗಿ ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ ನಮ್ಗೆ. ಎಲ್ಲ ಜೀನ್ಸ್ ಎಲ್ಲೂ ಸಿಗುತ್ತೆ, ಡಬಲ್ ಪಾಕೆಟ್, ಟೋನು ಎಲ್ಲಾ ತರದ್ದು ನಿಮ್ಗೆ ಸಿಗುತ್ತೆ ಸರ್ ನಮ್ಮಲ್ಲಿ. ಸರ್, ಎಲ್ಲಾ ಕಾಲೇಜ್ ಹುಡುಗರಿಗೆ ಎಲ್ಲಾ ವೆಸ್ಟರ್ನ್ ಡ್ರೆಸ್ ನಮ್ಮಲ್ಲಿ ಸಿಗುತ್ತೆ. ಹೊಸ ಹೊಸ ಪ್ಯಾಟರ್ನ್ ಸಿಗುತ್ತೆ. ಎಲ್ಲಾ ತರದ ಜೀನ್ಸ್ಗೆ ಸೂಟಬಲ್ ಟಾಪ್ಸ್ ನಮ್ ಕಡೆ ಸಿಗುತ್ತೆ. ಎಲ್ಲ ಒಳ್ಳೊಳ್ಳೆ ಬ್ಯಾಗಿ ಪ್ಯಾಂಟು, ಬ್ಯಾಗಿ ಟಿ ಶರ್ಟ್ಗೆಲ್ಲ ಒಳ್ಳೆ ಪ್ಯಾಟರ್ನ್ ಸಿಗುತ್ತೆ ನಮ್ ಕಡೆ. ಇನ್ನ ಬೇಜಾನ್ ಲೇಟೆಸ್ಟ್ ಕಲೆಕ್ಷನ್ ಎಲ್ಲ ಇದೆ. ಎಲ್ಲಾ ವೆಸ್ಟರ್ನ್ ಟಾಪ್ಸ್ ಎಲ್ಲ ನಮ್ ಕಡೆ ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ ಸರ್ ನಮ್ ಕಡೆ. ಸರ್, ಎಲ್ಲಾ ಲೇಡೀಸ್ಗೆ ಬ್ಯಾಗಿ ಪ್ಯಾಂಟು ಎಲ್ಲಾ ತರದ ಐಟಮ್ ನಮ್ಮಲ್ಲಿ ಸಿಗುತ್ತೆ. ಎಲ್ಲ baggy, cargo, skin fit jeans ಎಲ್ಲ ಸಿಗುತ್ತೆ ಸರ್ ನಮ್ ಕಡೆ. ಟೆಕ್ನೋ ಟೋನ್ ಬೇಕಾ? ಟೋನ್ ಅಲ್ಲೂ ಸಿಗುತ್ತೆ ಲೇಡೀಸ್ಗೆ. ಎಲ್ಲ ಮ್ಯಾಚಿಂಗ್ ಕಲೆಕ್ಷನ್ ವೆಸ್ಟರ್ನ್ಗೆ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು Max Fashion, Ranganatha College, R T Road, Gayatri Shishwara opposite. ನಿಮ್ ಕಡೆಯಿಂದ ಬಂದ್ರೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸರ್. ಎಲ್ರಿಗೂ ನಮಸ್ಕಾರ.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಇಂದೇ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಲುಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಏಳು ಆರು ಒಂದು ಒಂಬತ್ತು ಒಂದು ಒಂದು ಎರಡು ನಾಲ್ಕು ಐದು ಎಂಟು.